ಅವೈಲಬಲ್ ಇರುವಂಥ ಪ್ರಾಡಕ್ಟ್ ಬಂದು ಸ್ಪ್ರೌಟೆಡ್ ರಾಗಿ ಫ್ಲೋರ್. ಇದನ್ನ ಸುಮಾರು ಆರು ತಿಂಗಳು ಏಳು ತಿಂಗಳಿಂದ ನೀವು ಮಕ್ಕಳಿಗೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ರಾಗಿ ಸರಿ ಕೊಡ್ತೀರಾ ಅಲ್ವಾ, ಸೊ ಅದನ್ನ ಈ ಪೌಡರಿಂದ ನೀವು ಮಾಡಿ ಕೊಡ್ಬೋದು. ಹಾಗೇನೆ ಇದರಲ್ಲಿ ಅಕ್ಕಿ ಹಿಟ್ಟಿನ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕೊಂಡು ರೊಟ್ಟಿ ಮಾಡ್ಕೊಂಡ್ರಂತೂ ಸಕ್ಕದಾಗಿರುತ್ತೆ. ನಾನು ನೆಕ್ಸ್ಟ್ ರೆಸಿಪಿ ತೋರಿಸ್ತೀನಿ. ಸೊ ಇದನ್ನು ಅಷ್ಟೇನೆ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಅಂತ ಇದೆ. ಅಫ್ಕೋರ್ಸ್ ಇದು ಇದು ಮೊಳಕೆ ಬರ್ಸಿ ಬಿಸಿಲಿನಲ್ಲಿ ಒಣಗಿಸಿ ಹದವಾಗಿ ಹುರಿದು ಮಾಡಿರುವಂತ ಪೌಡರ್ ಇದು. ಇದನ್ನು ಸಹ ಅವೈಲೇಬಲ್ ಇದೆ. ಹಾಫ್ ಕೆ ಜಿ ಮತ್ತೆ ಒನ್ ಕೆ ಜಿ ನೀವು ತಗೋಬಹುದು. ಇದನ್ನು ಜಸ್ಟ್ ನೀವು ಹಾಗೇನೆ ಹಾಲಿಗೆ ಹಾಕೊಂಡು ಸಹ ಕನ್ಸ್ಯೂಮ್ ಮಾಡ್ಬೋದು. ಯಾಕೆಂದ್ರೆ ಇದು ಹದವಾಗಿ ಹುರಿದು ಮಾಡಿರೋದ್ರಿಂದ ಯಾವುದೇ ರೀತಿ ಹಸಿ ಹಸಿ ರಾಗಿ ತರ ಏನು ಇರೋದಿಲ್ಲ. ಇದನ್ನ ಕನ್ಸ್ಯೂಮ್ ಮಾಡ್ಬೋದು ಹಾಗೇನೆ ಡೈರೆಕ್ಟ್ ಆಗಿ ಹಾಲಿಗೆ ಹಾಕೊಂಡು. ತುಂಬಾ ಜನ ಡಯಾಬಿಟಿಕ್ ಪೇಷಂಟ್ಸ್ ಇರೋರೆಲ್ಲರೂ ನನ್ನ ಹತ್ರ ಒಂದ್ K G two K G ಆಗುವಷ್ಟು ಈ ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಬೈ ಮಾಡ್ತಾ ಇದ್ದೀರಾ. ಹಾಗೇನೆ ನಮ್ಮ ಮಕ್ಕಳಿಗೆ ಸರಿ ಮಾಡ್ಲಿಕ್ಕೆ ಪೌಡರ್ ಬೇಕು ಅಂತಾನು ಸಹ ಸುಮಾರು ಜನ ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಡ್ರೈ ಫ್ರೂಟ್ಸ್ ಜೊತೆ ಅಥವಾ ರಾಗಿ ಮಾಲ್ಟ್ ಜೊತೆಗೆ ಕಾಂಬಿನೇಷನ್ ಆಗಿ ಇದನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಇದನ್ನು ಸಹ ಹೈಯೆಸ್ಟ್ ಬೈಯಿಂಗ್ ಅಲ್ಲಿ ಇರುವಂತ ಒನ್ ಆಫ್ the product ಅಂತಾನೆ ಹೇಳ್ಬೋದು ನಮ್ಮಲ್ಲಿ. ಹುರುಳಿ ಜಿನ್ಕ ಮಾಡೋದು ತುಂಬಾನೇ ಸಿಂಪಲ್. ಏನು ಮನೆಯಲ್ಲಿ ತರಕಾರಿ ಇಲ್ಲ, ಬರೀ ಈರುಳ್ಳಿ ಟೊಮ್ಯಾಟೊ ಇದೆ ಅಂತ ಅಂದಾಗ ಜಸ್ಟ್ ಈ ಪ್ಯಾಕೆಟ್ನ ಓಪನ್ ಮಾಡಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಈ ಹಿಟ್ಟನ್ನ ನೀರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಿ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಹುರುಳಿ ಜಿನ್ಕ ರೆಡಿ ಆಗೋಗುತ್ತೆ. ತುಂಬಾನೇ ಟೇಸ್ಟಿ ಹಾಗೇನೆ ಪ್ರೋಟೀನ್ ರಿಚ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುರುಳಿಕಾಳಲ್ಲಿ ಅಷ್ಟು ಪ್ರೋಟೀನ್ ಇರುತ್ತೆ. ಆ್ಯಂಡ್ ಹಾಗೇನೆ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತ ಅಂದಾಗ ಸಾಂಬಾರ್ ಪೌಡರ್ ಇದೆಯಾ ಅಂತ ಸುಮಾರು ಜನ ಕೇಳೇ ಕೇಳ್ತೀರಾ. ನಾನು ಫಸ್ಟು ಇದನ್ನ ಬರೀ ಹಾಫ್ ಕೆ ಜಿ ಇದರಲ್ಲಿ ಮಾಡಿದ್ದೆ. ಬಟ್ ಸುಮಾರು ಜನ ಟೇಸ್ಟ್ ಹೇಗಿದೆ ಅಂತ ನೋಡಿಕೊಂಡು ನಾವು ನೆಕ್ಸ್ಟ್ ಬೈ ಮಾಡ್ತೀವಿ, ನಮಗೆ ಕಾಲು ಕೆ ಜಿನೂ ಸಹ ಪ್ರೊವೈಡ್ ಮಾಡಿ ಅಂತ ಕೇಳ್ಕೊಂಡಿದ್ದಕ್ಕೆ ಇವಾಗ ಕಾಲು ಕೆ ಜಿ ಪ್ಯಾಕೆಟ್ ಸಹ ಸಾಂಬಾರ್ ಪೌಡರ್ ಅವೈಲೇಬಲ್ ಇದೆ. ಖಂಡಿತ ನೀವು seven seven nine five eight four six seven nine ಫೋರ್ಗೆ WhatsApp ಮಾಡಿಬಿಟ್ಟು ಇದ್ರ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಬೋದು. ಸಾಂಬಾರ್ ಪುಡಿ ಕಲರ್ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಪ್ರಾಡಕ್ಟ್ ಬಗ್ಗೆ ಒಂದು ಏನೂ ನೆಗೆಟಿವ್ ಇಲ್ವೇ ಇಲ್ಲ. ತುಂಬ ಜನ ತಗೊಂಡಿದ್ದೀರಾ ಸಾಂಬಾರ್ ಪೌಡರ್ ಆಲ್ರೆಡಿ. ಸಾಂಬಾರ್ ಪೌಡರ್ ತಗೊಂಡಿದ್ದವ್ರು ಎಲ್ಲರೂ ರಿವ್ಯೂಸು ತುಂಬಾನೇ ಚೆನ್ನಾಗಿದೆ. ಮನೆಯಲ್ಲಿ ಇವತ್ತು ಸಾಂಬಾರ್ ತುಂಬಾನೇ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಅಂತೆಲ್ಲ ರಿವ್ಯೂಸ್ ಹಾಕ್ತಾ ಇದ್ದೀರಾ. Thank you so much. ಇದು ಬಂದು dry fruits milk mix powder. ಇದರಲ್ಲಿ ಮಖಾನ, ಬಾದಾಮಿ, ಗೋಡಂಬಿ, ಹಾಗೇನೆ ವಾಲ್ನಟ್, ಪಿಸ್ತಾ, ಕೇಸರು, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ, ಇನ್ನು ಸುಮಾರು ಪದಾರ್ಥಗಳನ್ನು ಹಾಕಿ ತಯಾರಾಗುವಂಥ dry fruits milk mix powder ಪರ್ಫೆಕ್ಟಾಗಿ ಆಗುತ್ತೆ ಇದು. ಇದರ ತುಂಬ ಚೆನ್ನಾಗಿ ಫೈನ್ ಆಗಿ ಪೌಡರ್ ಇಲ್ಲ, ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ರಫ್ ಕೋರ್ಸ್ ಪೌಡರ್ ಇದೆ. ಸೊ ಹಾಗಾಗಿ ಹಾಲಿಗೆ ಜಸ್ಟ್ ಹಾಫ್ ಸ್ಪೂನ್ ಹಾಕೊಂಡ್ರೇ ಇದು ಸಾಕಾಗುತ್ತೆ. ಕೆಲವೊಬ್ರು ತುಂಬ ಒಂದೊಂದು ಸ್ಪೂನ್, ನಾವು ಹೊರಗಡೆ ಸಿಗುವಂಥ ಪೌಡರ್ಸ್ ಎಲ್ಲ ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕಿ ಹಾಲು ಜೊತೆಗೆ ಫಾರ್ the better taste ಅಂತ ಹೇಳ್ತಾರೆ ನೋಡಿ, ಆ ರೀತಿ ಹಾಕ್ಬಿಟ್ರೆ ಇದು ತುಂಬ ಹಾಲು ತುಂಬ ಗಟ್ಟಿ ಆಗ್ಬಿಡುತ್ತೆ. ಆ್ಯಂಡ್ ಮಕ್ಳಿಗೂ ಸಹ ಕುಡಿಲಿಕ್ಕೆ ಅಷ್ಟು ಇಷ್ಟಪಡಲ್ಲ, ಯಾಕೆಂದರೆ ತಳದಲ್ಲೇ ಕೂತ್ ಕೂತ್ಕೊಳ್ಳೋಂಗಾಗುತ್ತಲ್ವಾ. ಹಾಗಾಗಿ ಜಸ್ಟ್ ಹಾಫ್ ಸ್ಪೂನ್ ಅಷ್ಟೇ ಇದನ್ನ ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಆ್ಯಡ್ ಮಾಡಿಬಿಟ್ಟು ನೀವು ಹಾಗೇನೂ ಸಹ ತಗೋಬೋದು, ಅಥವಾ ಹಾಲಿಗೆ ನೀವು ಸಕ್ಕರೆ ಬೆಲ್ಲ ಏನಾದರೂ ಹಾಕೊತೀರಾ ಅಂತ ಅಂದರೆ ಹಾಗನ್ನೋದ್ರು ಸಹ ಇದನ್ನ ಯೂಸ್ ಮಾಡ್ಬೋದು. ಇದು ಬಂದು ಕಂಪ್ಲೀಟ್ಲಿ ಶುಗರ್ ಫ್ರೀ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಶುಗರ್ ಇರಲ್ಲ, ಯಾವುದು ಶುಗರ್ ಆ್ಯಡ್ ಮಾಡಲ್ಲ, ವೈಟ್ ಶುಗರ್ ಆ್ಯಡ್ ಮಾಡಲ್ಲ, ಜಾಗ್ರಿ ಆ್ಯಡ್ ಮಾಡಲ್ಲ, ಕಲ್ಸಕ್ಕರೆ ಆ್ಯಡ್ ಮಾಡಿರಲ್ಲ. Completely sugar free, preservative free, chemical free, ಹಾಗೆಯೇ no added colours. So completely home made ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಇವತ್ತಿನ ಲೈಫ್ ಸ್ಟೈಲ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಪೌಡರು. ಯಾಕೆಂದರೆ ತುಂಬ ಪ್ರೋಟೀನ್ ರಿಚ್ ಇದೆ ಇದು ಪೌಡರ್, ಪ್ರೋಟೀನ್ ಪೌಡರ್ ಅಂತಲೇ ಹೇಳ್ಬೋದು ಈ dry fruits milk mix powder. ನಿಮಗೇನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ರೂ ಸಹ ಒಂದು ಎರಡು ತಿಂಗಳು ನೀವು ಕ್ರಮೇಣ ಇದನ್ನು ತಗೊಂಡ್ರೆ ತುಂಬಾ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ನಿಮಗೆ ನೀವೇ ನಿಮ್ಮ ಎನರ್ಜಿ ಲೆವೆಲ್ಸ್ ಎಲ್ಲನೂ ಸಹ ನೀವು ಅಬ್ಸರ್ವ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ನಿಮಗೆ ಎನರ್ಜಿ ಬೂಸ್ಟಪ್ ಆಗುತ್ತೆ. ಹಾಗೆಯೇ ನಿದ್ದೆ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅಂದವರಿಗೆ ರಾತ್ರಿ ಹೊತ್ತು ಮಲ್ಗಕ್ಕಿಂತ ಮುಂಚೆ ಹಾಲಿಗೆ ಜಸ್ಟ್ ಒಂದು ಹಾಫ್ ಸ್ಪೂನ್ ಹಾಕಿ ಇದನ್ನು ಹಾಲು ಕುಡಿದ್ಬಿಟ್ಟು ಮಲ್ಕೊಂಡ್ರೆ ತುಂಬಾ ಚೆನ್ನಾಗಿ ಒಳ್ಳೆ ನಿದ್ದೆ ಬರುತ್ತೆ. ಸೊ ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ, ತುಂಬಾ ಒಳ್ಳೆ ಪ್ರಾಡಕ್ಟ್ ಇದು, ಖಂಡಿತ ಬೈ ಮಾಡಿ. ಆ್ಯಂಡ್ ನಾನು ಹೇಳ್ದಾಗೆ ನಮ್ಮ ಮಕ್ಕಳ ಫೇವ್ರೆಟ್ ರಾಗಿ ಚೊಕೊ ಮಾಲ್ಟ್, ಇದರಲ್ಲಿ ಚಾಕ್ಲೇಟ್ ಪುಡಿ ಹಾಕಿರ್ತೀನಿ, ಆದರೆ ಲಿಟಲ್ ಕ್ವಾಂಟಿಟಿನಲ್ಲಿ ಹಾಕಿರ್ತೀನಿ. ರಾಗಿನೇ ಸ್ವಲ್ಪ ಜಾಸ್ತಿ ಪ್ರಮಾಣ ಇರುತ್ತೆ ಇದು. ಇದು ಸಹ ಸ್ಪ್ರೌಟೆಡ್ ರಾಗಿ ಆಗಿರೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಲು ಕುಡಿಬೇಕಾದ್ರಂತೂ ಆ ಸ್ಪ್ರೌಟೆಡ್ ರಾಗಿದು ಹುರಿದಿರ್ತೀವಲ್ಲ, ಅದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಚಾಕ್ಲೇಟ್ ಘಮ ಅಂತೂ ಸಖತ್ತಾಗಿ ಬರುತ್ತೆ. ಪ್ಯಾಕೆಟ್ ಓಪನ್ ಮಾಡ್ತಿದ್ದ ಹಾಗೆಯೇ ನಿಮಗೆ ಚಾಕ್ಲೇಟ್ ಘಮ ಮನೆಯೆಲ್ಲ ಹರಡ್ಕೊಳ್ಳುತ್ತೆ ಅಂತ ನೋಡಿ, ಆ ರೀತಿ ಆಗುತ್ತೆ. ಸೊ ಮಕ್ಕಳು ಫೇವ್ರೆಟ್ ಅಂತಲೇ ಹೇಳ್ಬೋದು ರಾಗಿ ಚೊಕೊಮಾಲ್ಟ್. ಯಾರ್ಯಾರು ಮಕ್ಕಳು ಹಾಲು ಕುಡಿತಾ ಇಲ್ಲ, ಖಂಡಿತ ಒಂದು ಜಸ್ಟ್ ಹಾಫ್ ಸ್ಪೂನ್ ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಇದನ್ನು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕುಡ್ಸ್ ನೋಡಿ ನೀವು, ಖಂಡಿತ ಇಷ್ಟಪಡ್ತಾರೆ. ಎಲ್ಲ ಮಕ್ಕಳು ಸಹ ಇಷ್ಟಪಡ್ತಾ ಇದ್ದಾರೆ. One of the best selling product ಅಂತಲೇ ಹೇಳ್ಬೋದು ರಾಗಿ ಚೊಕೊಮಾಲ್ಟ್.
ಸೊ ಇಲ್ಲಿ two fifty grams of dry fruits milk mix powder ಹಾಗೆಯೇ ಟೂ ಫಿಫ್ಟಿ ಗ್ರಾಮ್ಸ್ ಆಫ್ ರಾಗಿ ಚೋಕೋ ಮಾಲ್ಟ್ ಎರಡೂ ನೀವು ಕಾಂಬೋ ಆಫರ್ನಲ್ಲಿ ತೊಗೋಬೋದು. ಎರಡರದ್ದು two fifty two fifty grams ಸೇರಿಸಿದ್ರೆ ಬೆಲೆ ಬಂದು ಸೆವೆನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ, ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. ಆದರೆ ಈ ಕಾಂಬೋ ಆಫರ್ನಲ್ಲಿ ನಿಮಗೆ ಜಸ್ಟ್ ಸಿಕ್ಸ್ ಏಯ್ಟಿ ರುಪೀಸ್ಗೆ ಅವೈಲೇಬಲ್ ಇದೆ. ಸೊ ನೀವೇನು ಮಾಡಬೇಕು ಅಂತ ಅಂದರೆ, ನಾನು ವಾಟ್ಸ್ಯಾಪ್ ನಂಬರ್ ಕಳಿಸ್ತೀನಿ ಅಲ್ವಾ, ಜಸ್ಟ್ ಆ ವಾಟ್ಸ್ಯಾಪ್ ನಂಬರ್ಗೆ ಹಾಯ್ ಅಂತ ಕಳಿಸ್ಬಿಟ್ಟು ಕಾಂಬೋ ಆಫರ್ ಬೇಕಿತ್ತು ಹೆಲ್ತ್ ಮಿಕ್ಸ್ ಅಂತ ಕೇಳಿದ್ರೆ ಸಾಕು, ನಾವು ಇದ್ರದ್ದು ಡೀಟೇಲ್ಸ್ ಕೊಡ್ತೀವಿ. ಸಿಕ್ಸ್ ಏಯ್ಟಿ ರುಪೀಸ್ಗೆ ಎರಡೂ ಸಹ ಅವೈಲೇಬಲ್ ಇದೆ ನಿಮಗೆ. ಎರಡೂ ತೊಗೊಂಡು ನೀವು ಟೇಸ್ಟ್ ನೋಡ್ಬೋದು. ಮನೆಯಲ್ಲಿರುವಂಥ ಮಕ್ಕಳುಗಳಿಗೆ ರಾಗಿ ಚೊಕ್ಕೊ ಮಾಲ್ಟ್ನ ಯೂಸ್ ಮಾಡಿ, ಹಾಗೆಯೇ ದೊಡ್ಡವ್ರಿಗೆ ಪ್ರೋಟೀನ್ ಬೇಕು, ದಿನನಿತ್ಯ ನಾವು ಕೆಲಸ ಮಾಡಲಿಕ್ಕೆ ಶಕ್ತಿ ಬೇಕು ಅಂತ ಅಂತ ಇದ್ದರೆ ನೀವು ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ರಾಗಿ ಇಂಟೇಕ್ ಮಕ್ಕಳಿಗೆ ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತೇ ಗೊತ್ತಿರುತ್ತೆ.
ಈಗಿನ ಜನ್ರೇಷನ್ ಮಕ್ಕಳಲ್ಲಿ ಯಾರೂ ಸಹ ರಾಗಿ ಮುದ್ದೆ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು, ದಿನಾಗ್ಲಂತೂ ತಿನ್ನೋದೇ ಇಲ್ಲ. ವಾರಕ್ಕೆ ಒಂದು ಸಲ ತಿನ್ನೋದ್ರೇ ಹೆಚ್ಚು. ಸೊ ಅಂಥವ್ರಿಗೆ ನೀವು ಈ ರಾಗಿ ಚೋಕೋಮಾಲ್ಟ್ನ ಬೆಸ್ಟ್ ಇದರಲ್ಲಿ ಕೊಡ್ಬೋದು. No preservative, completely home made in hygienic way ಇರುತ್ತೆ ಇದು. ಸೊ ನೆಕ್ಸ್ಟ್ ಈ ಮಾಲ್ಟ್ ಪೌಡರ್ಗಳಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇರೋದು ಬೀಟ್ರೂಟ್ ಮಾಲ್ಟ್. ನಿಮಗೆ ರಕ್ತಹೀನತೆ ಇದೆ, ಎಷ್ಟೇ ಫೋಲಿಕ್ ಆ್ಯಸಿಡ್ ಮಾತ್ರೆ ತೊಗೊಂಡ್ರೂ ಐರನ್ ಇಂಪ್ರೂವ್ ಆಗ್ತಾ ಇಲ್ಲ ಬಾಡಿನಲ್ಲಿ ಅಂತ ಇದ್ದವ್ರಿಗೆ, ಡಾಕ್ಟರು ನಿಮಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಡೈಲಿ ಬೀಟ್ರೂಟ್ ತೊಗೊಳ್ಳಿ, ಬೀಟ್ರೂಟ್ ಪಲ್ಯ ಜಾಸ್ತಿ ತಿನ್ನಿ ಅಂತ. ಆದರೆ ದಿನಾ ದಿನ ನಿಮಗೆ ಬೀಟ್ರೂಟ್ ಪಲ್ಯನೂ ಅದೆಲ್ಲ ತಿನ್ನಲಿಕ್ಕೆ ಆಗಲ್ಲ. ಸೊ ಅಂಥವ್ರಿಗೆ ಈ ಬೀಟ್ರೂಟ್ ಮಾಲ್ಟ್ ಬೆಸ್ಟ್ ಇದೆ. ಆ ಕಲರ್ ನೋಡೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಬೀಟ್ರೂಟ್ನ ತಂದು ಸ್ಲೈಸ್ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಹುರಿದು ಪುಡಿ ಮಾಡಿ ಅದ್ರ ಜೊತೆಗೆ ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ ಎಲ್ಲ ಆ್ಯಡ್ ಮಾಡಿ ತಯಾರು ಮಾಡಿರುವಂಥದ್ದು ಬೀಟ್ರೂಟ್ ಮಾಲ್ಟ್ ಪೌಡರು. ಇದನ್ನು ಜಸ್ಟ್ ನೀವು ಹಾಫ್ ಸ್ಪೂನ್ ಒಂದು ಹೊತ್ತಿಗೆ ಬೆಳಗ್ಗೆನಾದರೂ ತೊಗೋಬೋದು, ರಾತ್ರಿಗಾದರೂ ತೊಗೋಬೋದು. ಈ ರೀತಿ ಹಾಲಿನೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ವಿತಿನ್ ಒನ್ ಮಂತ್ ನಿಮಗೆ ಬೆನಿಫಿಟ್ಸ್ ಗೊತ್ತಾಗುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ತೊಗೊಂಡು, ಟೇಸ್ಟ್ಗೋಸ್ಕರ ಅಲ್ಲದೆ ಹೋದ್ರೂ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರನೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಎಲ್ಲವೂ ಸಹ no preservative, no added colour, ಹಾಗೆಯೇ ನೋ ಆರ್ಟಿಫಿಷಿಯಲ್ ಕಲರ್ಸ್ ಆಗಿರೋದ್ರಿಂದ ತುಂಬಾ ಈಸಿಯಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯೂಸ್ ಮಾಡ್ಬೋದು. ಸೊ ಬೇಗ ಬೇಗ ಬೈ ಮಾಡಿ.